ನಮ್ಮ ನ್ಯೂಸ್ಗೆ ಸ್ವಾಗತ. ನಾನು ಪುಷ್ಪ ಮಚ್ಚಿನ. ಇದೀಗ ಹೆಡ್ಲೈನ್ಸ್. ಬಂಟ್ವಾಳ ತಾಲೂಕು ಮಟ್ಟದ ಕೋಟಿ ಚೆನ್ನಯ ಕ್ರೀಡೋತ್ಸವ ಜನವರಿ 19ರಂದು ಬಂಟ್ವಾಳದಲ್ಲಿ ಅದ್ದೂರಿಯಾಗಿ ನಡೆಯಲಿರುವ ಕ್ರೀಡಾಕೂಟ. ಗೋಲ್ಡನ್ ಮೂವಿ ಪ್ರೊಡಕ್ಷನ್ನ ಮೊದಲ ತುಳು ಚಿತ್ರದ ಮುಹೂರ್ತ ಕಾರ್ಯಕ್ರಮ ಮಂಗಳೂರಿನ ಕುದ್ರೋಳಿ ದೇವಸ್ಥಾನದಲ್ಲಿ ನಡೆಯಿತು. ಗೋಕರ್ಣನಾಥ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದ ಚಿತ್ರತಂಡ ಬಳಿಕ ಉದ್ಯಮಿ ಗೋಲ್ಡ್ ಪಿಂಚ್ ಪ್ರಕಾಶ್ ಶೆಟ್ಟಿ ಅವರಿಂದ ಚಿತ್ರಕ್ಕೆ ಕ್ಲ್ಯಾಪ್ ನೀಡಿದರು. ಶಿಲ್ಪ ಗಣೇಶ ನಿರ್ಮಾಣದ ಗೋಲ್ಡನ್ ಮೂವಿ ಸಂಸ್ಥೆಯಿಂದ ಗೋಲ್ಡನ್ ಮೂವಿ ಪ್ರೊಡಕ್ಷನ್ನಲ್ಲಿ ಮೊದಲ ತುಳು ಸಿನಿಮಾ ಇದಾಗಿದ್ದು, ಮುಹೂರ್ತ ಕಾರ್ಯಕ್ರಮದಲ್ಲಿ ಗೋಲ್ಡನ್ ಸ್ಟಾರ್ ಗಣೇಶ ದಂಪತಿ ಭಾಗಿಯಾಗಿದ್ದರು. ಸಂದೀಪ್ ಬೆದ್ರ ನಿರ್ದೇಶನದ ಸಿನಿಮಾ ಇದಾಗಿದ್ದು, ಸಿನಿಮಾದಲ್ಲಿ ನಾಯಕನಾಗಿ ನಿತ್ಯಪ್ರಕಾಶ್ ಬಂಟ್ವಾಳ, ನಾಯಕಿಯಾಗಿ ಅಮೃತ ನಾಯಕ್ ಅವರು ನಟಿಸಲಿದ್ದಾರೆ.
ಸರ್, ಈಗ ಮಾಡೋಕ್ಕಿಂತ ಮುಂಚೆ ಹೇಳೋದು ನನಗೆ ಅಷ್ಟು ಇಷ್ಟ ಇಲ್ಲ. Will do our best, will do our best. ಒಂದು family entertaining fun ride film ಇರುತ್ತೆ. ಟೆಕ್ನಿಕಲಿ ಆ್ಯಂಡ್ ಶೂಟಿಂಗ್ ವೈಸ್ ನಮ್ಮ ತುಳು ಮಾರ್ಕೆಟ್ ಏನಿದೆಯೋ ಅದಕ್ಕಿಂತ ಎಲ್ಲಿಗೆ ಇವತ್ತೇನಿದೆ ಅದಕ್ಕಿಂತ ಒಂದು.
ಬಂಟ್ವಾಳ ತಾಲೂಕು ಮಟ್ಟದ ಕೋಟಿ ಚೆನ್ನಯ ಕ್ರೀಡೋತ್ಸವ ಜನವರಿ 19ರಂದು ಬಂಟ್ವಾಳದ ಭಂಡಾರಿಬೆಟ್ಟು ಎಸ್ವಿಎಸ್ ಸಭಾಂಗಣದಲ್ಲಿ ಅದ್ದೂರಿಯಾಗಿ ನಡೆಯಲಿದೆ. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಕೋಟಿ ಚೆನ್ನಯ ಕ್ರೀಡೋತ್ಸವ ಸಮಿತಿ ಸಂಚಾಲಕರಾದ ಬೇಬಿ ಕುಂದರ್ ಅವರು, ಬಂಟ್ವಾಳ ತಾಲೂಕು ಬಿಲ್ಲವ ಸಮಾಜ ಸೇವಾ ಸಂಘದ ಆಶ್ರಯದಲ್ಲಿ ಯುವ ವಾಹಿನಿ ಬಂಟ್ವಾಳ ಹಾಗೂ ಬಂಟ್ವಾಳ ತಾಲೂಕು ಬಿಲ್ಲವ ಮಹಿಳಾ ಸಮಿತಿಯ ಸಹಕಾರದೊಂದಿಗೆ ಬಂಟ್ವಾಳ ತಾಲೂಕು ಮಟ್ಟದ ಕೋಟಿ ಚೆನ್ನಯ ಕ್ರೀಡೋತ್ಸವ ಅದ್ದೂರಿಯಾಗಿ ನಡೆಯಲಿದೆ. ಮಾಜಿ ಸಚಿವ ಬಿ ಜನಾರ್ದನ್ ಪೂಜಾರಿ ಅವರು ಕ್ರೀಡೋತ್ಸವವನ್ನು ಉದ್ಘಾಟಿಸಲಿದ್ದು, ಬಂಟ್ವಾಳ ತಾಲೂಕು ಬಿಲ್ಲವ ಸಮಾಜ ಸೇವಾ ಸಂಘದ ಅಧ್ಯಕ್ಷ ಬಿ ಸಂಜೀವ ಪೂಜಾರಿ ಅವರು ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಬಂಟ್ವಾಳ ತಾಲೂಕಿನ 24 ಬಿಲ್ಲವ ಗ್ರಾಮ ಸಮಿತಿಗಳ ಆಕರ್ಷಕ ಪಥಸಂಚಲನ ನಡೆಯಲಿದೆ.
ಹಾಗೂ ಬಂಟ್ವಾಳ ತಾಲೂಕು ಬಿಲ್ಲವ ಮಹಿಳಾ ಸಮಿತಿ ಸಹಕಾರದೊಂದಿಗೆ ಕೋಟಿ ಚೆನ್ನಯ್ಯ ಕ್ರೀಡಾ ಸಮಿತಿ 2025ರ ನೇತೃತ್ವದಲ್ಲಿ ಬಂಟ್ವಾಳ ತಾಲೂಕು ಮಟ್ಟದ ಕೋಟಿ ಚೆನ್ನಯ್ಯ ಕ್ರೀಡಾಕೂಟ ನಾಡದ್ದು ಭಾನುವಾರ 19ನೇ ತಾರೀಕು ನಡೆಯಲಿದೆ. ಬಂಟ್ವಾಳ ತಾಲೂಕಿನ 72 ಗ್ರಾಮಗಳನ್ನು ಹೊಂದಿ ಬಿಲ್ಲವ ಸಂಘದ ಸಹ ಬಿಲ್ಲವ ಸಂಘಗಳಾದ 24 ತಂಡಗಳನ್ನು ರಚಿಸಿ ಈ ಒಂದು ಕ್ರೀಡಾಕೂಟವನ್ನು ನಾವು ಆಯೋಜಿಸ್ತಾ ಇದ್ದೇವೆ.
ಈ ಕ್ರೀಡಾಕೂಟವು 19ನೇ ತಾರೀಕು ಬೆಳಿಗ್ಗೆ ಗಂಟೆ 8ಕ್ಕೆ ಸರಿಯಾಗಿ ಬ್ರಹ್ಮಶ್ರೀ ನಾರಾಯಣ ಗುರು ಮಂದಿರದಲ್ಲಿ ಅಧ್ಯಕ್ಷರು ಕೋಟಿ ಚೆನ್ನಯ ಜನ್ಮಸ್ಥಾನ ಸಂಚಲನ ಸಮಿತಿ.
ಬಂಟ್ವಾಳ ಬಿಜೆಪಿ ಮಂಡಲದ ನೂತನ ಅಧ್ಯಕ್ಷರ ಪದ ಸ್ವೀಕಾರ ಹಾಗೂ ಅಭಿನಂದನಾ ಕಾರ್ಯಕ್ರಮ ಬಿಸಿ ರೋಡಿನ ಸ್ಪರ್ಶ ಕಲಾಮಂದಿರದಲ್ಲಿ ನಡೆಯಿತು. ಸಭಾ ಕಾರ್ಯಕ್ರಮವನ್ನು ಸಂಸದ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಹಾಗೂ ಬಂಟ್ವಾಳ ಶಾಸಕ ರಾಜೇಶ್ ನಾಯ್ಕ್ ಉಳಿಪಾಡಿಗುತ್ತವರು ಜೊತೆಯಾಗಿ ಉದ್ಘಾಟಿಸಿದರು. ನೂತನವಾಗಿ ಪದಸ್ವೀಕಾರ ಮಾಡಿದ ಚೆನ್ನಪ್ಪ ಕೊಟ್ಯನ್ ಹಾಗೂ ವಿಧಾನ ಪರಿಷತ್ ಸದಸ್ಯರಾಗಿ ಆಯ್ಕೆಯಾದ ಕಿಶೋರ್ ಕುಮಾರ್ ಪುತ್ತೂರು ಅವರಿಗೆ ಅಭಿನಂದನೆ ಸಲ್ಲಿಸಿದರು. ಪ್ರಚಂಡ ಬಹುಮತದ ಗೆಲುವಿಗಾಗಿ ಶ್ರಮಿಸಿದ ಹಾಗೂ ಅಭಿನಂದನೆ ಸಲ್ಲಿಸಿದ ಕಾರ್ಯಕರ್ತರಿಗೆ ಅಭಿನಂದನೆ ಸಲ್ಲಿಸಿದರು.
ಬಂಟ್ವಾಳದಲ್ಲಿ ನಾನು ಪ್ರಥಮ ಬಾರಿಗೆ ಇಲೆಕ್ಷನ್ ಕಂಟೆಸ್ಟ್ ಮಾಡಿದ ಸಂದರ್ಭದಲ್ಲಿ ಚೆನ್ನಪ್ಪಣ್ಣ ಅಧ್ಯಕ್ಷರಾಗಿದ್ದರು. ಆ ಭಾಗದಲ್ಲಿ ನಮ್ಮ ಮಣಿಯಾಣಿಯವರು ನಮಗೆಲ್ಲ ಇಲೆಕ್ಷನ್ ಎಲ್ಲ ಕಂಡಕ್ಟ್ ಮಾಡುವ ಒಬ್ಬರು ನಾಯಕರಾಗಿದ್ದರು. ಆ ಸಂದರ್ಭದಲ್ಲಿ ನಾನು ಹೊಸತ್ತಾಗಿದ್ದೆ ಎಲ್ಲರಿಗೆ. ಇವರೆಲ್ಲ ಹಲವರು ಇದ್ದರು ಈ ಭಾಗದಲ್ಲಿ. ನಾನು ಹೊಸತ್ತಾಗಿ ಬಂಟ್ವಾಳಕ್ಕೆ ಸುಮಾರು 12 ವರ್ಷಗಳ ಹಿಂದೆ ನಾನು 2013ರಲ್ಲಿ ನಾನು ಇಲೆಕ್ಷನ್ ಮಾಡುವಾಗ ನಾನು ಈ ಭಾಗಕ್ಕೆ ಹೊಸತ್ತಾಗಿದ್ದೆ, ಚೆನ್ನಪ್ಪಣ್ಣ ಹೊಸತ್ತಾಗಿರಲಿಲ್ಲ. ಚೆನ್ನಪ್ಪಣ್ಣ ಆಗಲೇ ಅಧ್ಯಕ್ಷರಾಗಿದ್ದರು. ಅದರ ನಂತರ ಆನಂದಣ್ಣ ಅಧ್ಯಕ್ಷರಾದರು, ದೇವದಾಸಣ್ಣ ಅಧ್ಯಕ್ಷರಾದರು, ದೇವಪ್ಪಣ್ಣ ಅಧ್ಯಕ್ಷರಾದರು, ಮತ್ತು ಪುನಃ ಚೆನ್ನಪ್ಪಣ್ಣ ಅಧ್ಯಕ್ಷರಾದರು.
ಕರ್ನಾಟಕದಲ್ಲಿ ಒಂದು ಸರ್ಕಾರ ನಾಚಿಕೆ, ಮಾನ, ಮರ್ಯಾದೆ ಎಲ್ಲವನ್ನ ಬಿಟ್ಟು ಆಡಳಿತವನ್ನು ಮಾಡ್ತಾ ಇದೆ. ಅವರಿಗೆ ಪ್ರೇರಣೆ ರಾಹುಲ್ ಗಾಂಧಿ. ನಿನ್ನೆ ರಾಹುಲ್ ಗಾಂಧಿ ಅವರು AICC ಕಚೇರಿಯ ಉದ್ಘಾಟನೆಯ ಸಂದರ್ಭದಲ್ಲಿ ನನ್ನ ಹೋರಾಟ RSS, BJP ಮತ್ತು ಭಾರತದ ವಿರುದ್ಧ ಅಂತ ಹೇಳ್ತಾರೆ. ಆ ಪ್ರೇರಣೆಯಿಂದ ಸಿದ್ದರಾಮಯ್ಯ ನನ್ನ ಕೃಪಾ ಕಟಾಕ್ಷದಿಂದ, ಅವನ ಕೃಪಾ ಆಶೀರ್ವಾದದಿಂದ ನಮ್ಮ ರಾಜ್ಯದ ರಾಜಧಾನಿಯಲ್ಲಿ ನಾವೆಲ್ಲ ಪೂಜೆ ಮಾಡ್ತಾ ಇದ್ದಂತ, ನಾವೆಲ್ಲ ಪೂಜಿಸುವಂತ, ನಾವೆಲ್ಲ ಭಕ್ತಿ ಭಾವದಿಂದ ನೋಡುವಂತ ಗೋಮಾತೆಯ ಕೆಚ್ಚಲನ್ನು ಕಡಿಯುವಂತ ಕೆಲಸ ಈ ರಾಜ್ಯದಲ್ಲಿ ನಡೀತಾ ಇದೆ. ಭ್ರಷ್ಟಾಚಾರದ ಬಗ್ಗೆ ಮಾತನಾಡಲಿಕ್ಕೆ ಪ್ರಾರಂಭ ಮಾಡಿದರೆ ಎಲ್ಲಿಂದ ಮಾಡೋದು, ಎಲ್ಲಿಂದ ಎಲ್ಲಿ ಕೊನೆಗೊಳಿಸೋದಂತ ಗೊತ್ತಿಲ್ಲ. ಆ ರೀತಿಯಾದಂಥ ರಾಜ್ಯದಲ್ಲಿ ಒಂದು ಆಡಳಿತ ನಡೆಸ್ತಾ ಇರುವಂತ.
1989ರಲ್ಲಿ ನನಗೆ 18 ವರ್ಷ ಪ್ರಾಯ ಆಗಿತ್ತು.
ಡಾಕ್ಟರ್ ಯಾರು ಈ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನು ಪ್ರಾರಂಭ ಮಾಡಿದ್ರು ಅವರ 100 ವರ್ಷ ತುಂಬಿದ ವರ್ಷ ಅದು. ಡಾಕ್ಟರ್ ಜಿಯವರ ಜನ್ಮ ಶತಾಬ್ದಿ ವರ್ಷ. ಹಿರಿಯರಿಂದ ಸೂಚನೆ ಇತ್ತು ವಿಸ್ತಾರಕ್ಕಾಗಿ ಹೋಗಬೇಕು ಅಂತೇಳಿ. ಹಾಗಾಗಿ ವಿಸ್ತಾರಕ್ಕಾಗಿ 3 ಕಡೆ ಕೆಲಸ ಮಾಡಿದ್ದೇವೆ ನಾವು. ಕುಂದಾಪುರದ ಬೈಂದೂರು ಇರ್ಬೋದು, ಕುಂದಾಪುರದ ಗಂಗೊಳ್ಳಿಯಲ್ಲಿ ಇರ್ಬೋದು, ಪುತ್ತೂರಿನ ಬೆಳಂದೂರು ಸವಣೂರಿನಲ್ಲಿ, ಸವಣೂರ ಬೆಳಂದೂರಿನಲ್ಲಿ ಇದ್ದುಕೊಂಡು ಸಂಘದ ವಿಸ್ತಾರ ಕಾರ್ಯಕ್ಕೆ ಕೆಲಸ ಮಾಡಿದೆ ಆ ಒಂದು ವರ್ಷದಲ್ಲಿ. ಆ ಬಳಿಕದ ನಮ್ಮ ಅಯೋಧ್ಯೆ ರಾಮ ಜನ್ಮಭೂಮಿಯ ಮುಕ್ತಿಗಾಗಿ ನಡೆದಂಥ ಹೋರಾಟ.
ಒಂದು ಕಡೆಯಿಂದ ಅಭಿವೃದ್ಧಿ, ಇನ್ನೊಂದು ಕಡೆ ದೇಶದ ಭದ್ರತೆ, ಇನ್ನೊಂದು ಕಡೆ ದೇಶದ ಎಲ್ಲರೂ ನಾವು ಸ್ವಾಭಿಮಾನದಿಂದ ಬದುಕುವಂತ ಪರಿಸ್ಥಿತಿ ಬಂದಿದೆ. ಅದಕ್ಕೆ ಒಂದೇ ಒಂದು ಕಾರಣ ನರೇಂದ್ರ ಮೋದಿಜಿ ಮತ್ತೆ ಭಾರತೀಯ ಜನತಾ ಪಾರ್ಟಿ. ಅದಕ್ಕೋಸ್ಕರ ನಮಗೆ ಯಾರಿಗೂ ನಮ್ಮ ಸ್ವಂತದ ಸ್ವಾರ್ಥ ಇಲ್ಲ. ನಾನು ನೀವು ಎಲ್ಲರೂ ಸೇರ್ಕೊಂಡು ನಾವು ಮಾಡುವಂಥದ್ದು ಈ ತಾಯಿಯನ್ನ ನಾವು ಭಾರತಾಂಬೆಯನ್ನ ನಾವು ಸ್ವೀಕಾರ ಮಾಡಿ, ತಾಯಿಯಂತ ಸ್ವೀಕಾರ ಮಾಡಿ ಅವರ ಸೇವೆ ಮಾಡಲಿಕ್ಕೆ ಮಾತ್ರ ನಾವು ಬಂದವರು ಇಲ್ಲಿ. ನಮಗೆ ಇಲ್ಲಿ ಸ್ವಂತ ಸ್ವಾರ್ಥ ಯಾವುದೇ ಇಲ್ಲ. ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ ಅಂತ ನಿತ್ಯ ನಿರಂತರ ಯೋಚನೆ ಮಾಡ್ಕೊಂಡು ಅದೆಷ್ಟೋ ಹಿರಿಯರು ತಮ್ಮ ಬೆವರು ರಕ್ತವನ್ನ ಈ ದೇಶಕ್ಕೋಸ್ಕರ ಕೊಟ್ಟಿದ್ದಾರೆ. ಇವತ್ತು ಯಾವ ಸಂಕ್ರಮಣ.
ಇದಿಷ್ಟು ಈ ದಿನದ ಸುದ್ದಿ. ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ ನಮ್ಮ ನ್ಯೂಸ್.